ಕನ್ನಡ ವಿಷಯದ ಉಪನ್ಯಾಸ ತರಗತಿಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಚಂಡಮಾರುತಗಳು ಎಂಬ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಪ್ರಕೃತಿ ಮಾನವನಿಗೆ ಒಂದು ವರ. ಪ್ರಕೃತಿ ಜೀವನ ಎಂದು ಕರೆಯುವುದು ವಾಡಿಕೆ. ನಿಸರ್ಗವನ್ನೆದುರಿಸಿ ಮನುಷ್ಯ ಬದುಕಲಾರ. ಆದರೆ ಪ್ರಕೃತಿಯೇ ನಮಗೆದುರಾದಾಗ, ಅಂದರೆ ವಿಕೃತ ರೂಪ ತಾಳಿದಾಗ ಅದು ನಮಗೆ ಶಾಪವಾಗಿ ಪರಿಣಮಿಸುತ್ತದೆ. ಇಂಥ ಶಾಪಗಳು ಅನೇಕ. ಇವುಗಳಲ್ಲಿ ಪ್ರತಿ ವರ್ಷ ಎನ್ನುವಂತೆ ಅನುಭವಿಸುತ್ತಿರುವ ಬಿರುಗಾಳಿ ಚಂಡಮಾರುತವು ಒಂದು. ಜನಸಾಮಾನ್ಯರ ರೂಢಿ ಮಾತಿನಲ್ಲಿ ಇದು ಸೈಕ್ಲೋನ್ ಎಂದು ಹೆಸರು ಪಡೆದಿದೆ. ಬಿರುಗಾಳಿ, ಸುಂಟರಗಾಳಿ, ಸುಳಿಗಾಳಿ, ಸೀಳುಗಾಳಿ ಎಂದೆಲ್ಲ ಹೇಳುತ್ತೇವೆ. ಗಾಳಿಯು ವೇಗಕ್ಕನುಸಾರವಾಗಿ ಅವುಗಳನ್ನು ಗುರುತಿಸುವುದಾಗಿದೆ. ಸೀಳುಗಾಳಿಯಂಥ ಗಾಳಿ ಇನ್ನೂರು ಮೀಟರ್ ಅಗಲದ ಪ್ರದೇಶದಲ್ಲಿ ಹಾದು ಹೋದಲ್ಲಿ ಎದುರಿಗೆ ಸಿಕ್ಕ ಏನೊಂದು ವಸ್ತುವು ಉಳಿಯುವುದಿಲ್ಲ. ಅದು ಬೀಸಿದ ಕಡೆ ಸಂಪೂರ್ಣ ಬೆಳೆಗಳ ನಾಶ, ಜನಹಾನಿ, ಸ್ಥಿರಾಸ್ತಿ ಆಸ್ತಿಗಳ ನಷ್ಟ, ಹಳ್ಳಿ ಹಳ್ಳಿಗಳೇ ಉಂಟಾದ ಜಲಪ್ರಳಯದಲ್ಲಿ ಮುಳುಗಿ ಹೋಗುವಿಕೆ ಇತ್ಯಾದಿ ಎಷ್ಟೋ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಏಪ್ರಿಲ್ ತಿಂಗಳಲ್ಲಿ ಬಾಂಗ್ಲಾದೇಶಕ್ಕೆ ಹೊಡೆದ ಚಂಡಮಾರುತ ಸುಮಾರು ಐದು ಲಕ್ಷ ಜನರನ್ನು ಬಲಿ ತೆಗೆದುಕೊಂಡಿತು. ಇದು ಈ ಶತಮಾನದ ಅತಿ ಭಯಾನಕ ಚಂಡಮಾರುತ ಎಂದು ಕರೆಯಲಾಗಿದೆ. ಇದೇ ಅವಧಿಯಲ್ಲಿ ಫಿಲಿಪೈನ್ಸ್ಗೆ ಅಪ್ಪಳಿಸಿದ ಚಂಡಮಾರುತಗಳು ಅನೇಕ ಸಾವಿರ ಜನರ ಬಲಿ ತೆಗೆದುಕೊಂಡಿತು. ಸಾವಿರದ ಒಂಬೈನೂರ ತೊಂಬತ್ತೆರಡರ ಆಗಸ್ಟ್ ತಿಂಗಳಲ್ಲಿ ಫ್ಲಾಂಡಾ ಮತ್ತು ನ್ಯೂ ಅರ್ಲಿಯನ್ಸ್ನಲ್ಲಿ ಗಂಟೆಗೆ ಮುನ್ನೂರು ಕಿಲೋಮೀಟರ್ ವೇಗದಲ್ಲಿ ಬೀಸಿದ ಚಂಡಮಾರುತ ಅರವತ್ತೈದು ಸಾವಿರ ಮನೆಗಳನ್ನು ನಾಶಪಡಿಸಿ ಮೂವತ್ತು ಜನರನ್ನು ಬಲಿ ತೆಗೆದುಕೊಂಡಿತು. ಮೊದಲೇ ಚಂಡಮಾರುತದ ಮುನ್ಸೂಚನೆ ಪಡೆದ ಸರ್ಕಾರ ಪ್ರದೇಶವಾಸಿಗಳನ್ನು ಬಲಾತ್ಕಾರವಾಗಿ ಸುರಕ್ಷಿತ ಸ್ಥಳಗಳಿಗೆ ಕೊಂಡೊಯ್ದು ಪರಿಣಾಮವಾಗಿ ಭಾರೀ ಪ್ರಮಾಣದ ಸಾವು ಸಂಭವಿಸಲಿಲ್ಲ. ಹಾಂಡ್ರೋಸ್ ಎಂಬ ಈ ಚಂಡಮಾರುತ ಅಮೆರಿಕದ ಇತಿಹಾಸದಲ್ಲಿಯೇ ಅತಿ ಭೀಕರ ಸ್ವರೂಪದ್ದು. ಇದರಿಂದ ಸಂಭವಿಸಿದ ಒಟ್ಟು ನಷ್ಟ ಮೂವತ್ತು ಬಿಲಿಯನ್ ಡಾಲರ್ಗಳು. ಉಷ್ಣವಲಯ ಸಾಗರದಲ್ಲಿನ ವಾತಾವರಣದಲ್ಲಿ ಒತ್ತಡ ಕಡಿಮೆ ಉಂಟಾದಾಗ ಚಂಡಮಾರುತಗಳು ಜನಿಸುತ್ತವೆ ಎಂಬುದು ಸ್ಪಷ್ಟವಾಗಿದೆ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಬಂಗಾಳದಲ್ಲಿ ಉಂಟಾದ ಬಿರುಗಾಳಿ ಮಿಡ್ನಾಪುರ ಮತ್ತು ಇತರ ಜಿಲ್ಲೆಗಳ ಸುಮಾರು ಐವತ್ತು ಸಾವಿರ ಜನರನ್ನು ಸಾವಿಗೀಡು ಮಾಡಿತು. ಚಂಡಮಾರುತಗಳಿಂದ ಕರಾವಳಿ ಪ್ರದೇಶದ ಜನರಂತೂ ತತ್ತರಿಸಿ ಹೋಗುತ್ತಾರೆ. ಪ್ರತಿ ವರ್ಷ ಆಂಧ್ರ ಪ್ರದೇಶ ಹಾಗೂ ತಮಿಳುನಾಡುಗಳಲ್ಲಿ ಸೈಕ್ಲೋನಿನ ಪ್ರಭಾವ ಇರುವುದೇ ಆಗಿದೆ.
ನೆಲದ ಒಂದು ಕಡೆ ಹೆಚ್ಚಾಗಿ ಮತ್ತೊಂದು ಕಡೆ ಕಡಿಮೆಯಾಗಿಯೂ ಬಿಸಿಯಾಗಿ ಬೇರೆ ಬೇರೆ ಉಷ್ಣತೆಗಳುಳ್ಳ ಎರಡು ಗಾಳಿಗಳು ಕೂಡಿ ಇಂಥ ಉತ್ಪಾತಗಳಾಗುತ್ತವೆ ಎಂದು ಹೇಳುತ್ತಾರೆ. ಬಿರುಗಾಳಿ ಸಾಧಾರಣ ಸಾವಿರ ಮೈಲಿ ವಿಸ್ತಾರದವರೆಗೆ ಸಂಚರಿಸಿ ಹಾವಳಿ ಎಬ್ಬಿಸುತ್ತವೆ. ಇಂಥ ಉತ್ಪಾತಗಳಿಂದ ಹಡಗು ವಿಮಾನಗಳ ಚಲನೆಗಳಿಗೆ ಅಪಾಯ. ಸಮುದ್ರ ಪ್ರದೇಶದಲ್ಲಿನ ಬೀಸುವ ಗಾಳಿಯಾದಲ್ಲಿ ಅವರೊಡನೆ ನೀರಿನ ತೇವವೂ ಸೇರಿಕೊಂಡು ಬಿರುಗಾಳಿ ಬರುವಾಗ ಜಡಿಮಳೆಯೂ ಬರುತ್ತದೆ. ಒತ್ತಡ ಇಳಿದಂತೆ ಚಂಡಮಾರುತ ರೂಪುಗೊಂಡು ಗಾಳಿಯು ಚಲಿಸುವ ದಿಕ್ಕು ಬದಲಾಯಿಸುತ್ತದೆ. ಮುಂದೆ ಚಂಡಮಾರುತ ವೃದ್ಧಿಸಿ ಗಾಳಿ ಬಲದಿಂದ ಎಡಕ್ಕೆ ಸುತ್ತಲಾರಂಭಿಸಿ ಪರಿಣಾಮವಾಗಿ ಭಾರೀ ಮಳೆಯಾಗುತ್ತದೆ. ಗಾಳಿಯ ವೇಗ ಗಂಟೆಗೆ ತೊಂಬತ್ತು ಕಿಲೋಮೀಟರ್ ಇರುತ್ತದೆ. ಗಾಳಿ ಸಮುದ್ರದ ಮೇಲೆ ಚಲಿಸಲಾರಂಭಿಸಿ ಅದರ ವೇಗ ಗಂಟೆಗೆ ನೂರಿಪ್ಪತ್ತು ಕಿಲೋಮೀಟರ್ವರೆಗೂ ಹೆಚ್ಚಿ ಚಂಡಮಾರುತ ತನ್ನ ಮಹೋನ್ನತ ಸ್ಥಿತಿಯನ್ನು ಮುಟ್ಟುತ್ತದೆ. ನಂತರ ಕ್ರಮವಾಗಿ ಇಳಿಮುಖವಾಗಿ ಚದುರುತ್ತದೆ. ಸಾಮಾನ್ಯವಾಗಿ ಚಂಡಮಾರುತ ವಕ್ರಾಕಾರದಲ್ಲಿ ಚಲಿಸುತ್ತದೆಯಲ್ಲದೆ ಅಡ್ಡಾದಿಡ್ಡಿ ಸಾಗುತ್ತದೆ. ಅದು ಹಾನಿ ಮಾಡುವುದು ತನ್ನ ಉತ್ತುಂಗ ಸ್ಥಿತಿಯಲ್ಲಿ ಎನ್ನಬಹುದು. ಚಂಡಮಾರುತಗಳಿಂದ ಪ್ರತಿ ವರ್ಷ ಹಾನಿ ಅಪಾರ. ಅದನ್ನು ನಿಯಂತ್ರಿಸಲು ಸಾಕಷ್ಟು ಪ್ರಯತ್ನಗಳಾಗಿಲ್ಲವಾದರೂ ಇಂದು ಅತ್ಯಾಧುನಿಕ ಉಪಕರಣಗಳ ಸಹಾಯದಿಂದ ಅವುಗಳ ಹುಟ್ಟು, ಗಾಳಿ ನಶಿಸುವ ದಿಕ್ಕು ಹಾಗೂ ಅದರ ಪ್ರಬಲತೆ ಇವುಗಳನ್ನು ಮೊದಲೇ ತಿಳಿಯಬಹುದಾಗಿದೆ. ಸಾವಿರದ ಎಂಟುನೂರ ಅರವತ್ನಾಲ್ಕರ ಚಂಡಮಾರುತದ ಪ್ರಾಬಲ್ಯದಿಂದಾಗಿ ಸುಮಾರು ಅರ್ಧ ಲಕ್ಷ ಜನ ಅಸುನೀಗಿದರು. ಸಹಸ್ರಾರು ಜನ ರೋಗಗಳಿಗೀಡಾದರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಈ ಬಾರಿಯ ಅತಿ ಭಯಾನಕ ಚಂಡಮಾರುತ ಒಡಿಸ್ಸಾದ ಸಹಸ್ರಾರು ಜನ ಆಸ್ತಿ ಪಾಸ್ತಿ ಜಾನುವಾರುಗಳನ್ನು ಬಲಿ ತೆಗೆದುಕೊಂಡಿತು. ಚಂಡಮಾರುತಗಳನ್ನೆದುರಿಸಲು ಮುಂಜಾಗ್ರತಾ ಕಾರ್ಯಗಳು ಜರುಗಬೇಕು. ವಿಜ್ಞಾನದ ನೆರವು ಪಡೆದು ಮುಂದುವರಿದಲ್ಲಿ ಭೀಕರ ಹಾನಿಯನ್ನು ತಪ್ಪಿಸಬಹುದಾಗಿದೆ ಎಂಬುದನ್ನು ಈ ವಿಷಯವು ನಮಗೆ ತಿಳಿಸಿಕೊಡುತ್ತದೆ.